ಒಂದು ಹಳ್ಳಿ ಹತ್ತಿರ ಹಸಿರು ಹಿನ್ನೆಲೆಯಲ್ಲಿ ಒಂದು ಶಾಂತ ಹಸು ತನ್ನ ಹಣ್ಣಾದ ಜೀವನ ನಡೆಸುತ್ತಿತ್ತು. ಹಸುವು ನೋಡಲು ತುಂಬಾ ಸುಂದರವಾಗಿತ್ತು. ಜನರ ಅದರತ್ತ ಸದಾ ಆಕರ್ಷಿತರಾಗಿರುತ್ತಿದ್ದರು. ಆ ಹಸು ದಿನವೂ ಹಾಲು ಕೊಡುತ್ತಿತ್ತು. ಹಳ್ಳಿಯ ಮಕ್ಕಳು ಹಸುವಿನೊಂದಿಗೆ ಆಟವಾಡುತ್ತಾ ಸಮಯ ಕಳೆಯುವುದೇ ಹೆಚ್ಚಾಗಿತ್ತು ಮತ್ತು ಅದರೊಂದಿಗಿನ ಮೋಜಿ ಮಸ್ತಿ ಮಕ್ಕಳ ಸಂತೋಷದ ಕಾರಣವಾಗಿತ್ತು. ಒಂದು ದಿನ ಹಳ್ಳಿಗೆ ಅಪಾಯಕಾರಿ ದರೋಡೆಕೋರರ ಗುಂಪು ಬಂತು. ಆ ಭಯಾನಕ ಗುಂಪು ನೋಡಿದ ಮಕ್ಕಳು ಭಯಭೀತರಾದರೂ ಓಡಿ ಹೋಗಲು ಪರದಾಡಿದರು. ದರೋಡೆಕೋರರ ಗುಂಪು ಅವರು ಹಳ್ಳಿಯ ಮನೆಗಳನ್ನು ಹಾಳು ಮಾಡಿ ಬೆಂಕಿಹಾಕಿ ಎಲ್ಲಾ ಕಡೆ ಭೀತಿ ಹಬ್ಬಿಸಿದರು. ಹಸುವಿನ ಹತ್ತಿರ ಬಂದು ಹಾಲು ತೆಗೆದುಕೊಳ್ಳಲು ಯತ್ನಿಸಿದಾಗ ಹಸು ಬುದ್ಧಿಮಟ್ಟದಿಂದ ತಾಳ್ಮೆಯೊಂದಿಗೆ ನಿಂತಿತು. ಅದನ್ನು ಕಂಡ ಮಕ್ಕಳು ಹಸುವಿಗೆ ತೊಂದರೆಯಾಗುವುದೆಂದು ನಡುಗಿದರು. ಆದರೆ ಹಸುವು ತನ್ನ ಶಾಂತ ಸ್ವಭಾವದಿಂದ ಸುಮ್ಮನೆ ನಿಂತಿತು. ಮಕ್ಕಳು ಜನರಲ್ಲಿ ಬೇಡಿಕೆ ಇಟ್ಟು ಪ್ರತಿಯೊಬ್ಬರನ್ನು ಒಂದುಗೂಡಿಸಿದರು. ಆ ಸಮಯದಲ್ಲಿ ಹಳ್ಳಿಯ ಜನರು ಸೇರಿ ಧೈರ್ಯದಿಂದ ದರೋಡೆಕೋರರನ್ನು ಹೊಡೆದು ಓಡಿಸಿದರು. ಹಸುವಿನ ತಾಳ್ಮೆಗೆ ಗೌರವವಾಗಿ ಹಳ್ಳಿಯವರು ಅದಕ್ಕೆ ಹಳ್ಳಿಯ ರಕ್ಷಕ ಎಂಬ ಬಿರುದು ನೀಡಿ ಸತ್ಕರಿಸಿದರು. ಈ ಕಥೆಯ ಮೌಲ್ಯ ಪಾಠವು ತಾಳ್ಮೆಯು ಮತ್ತು ಶಾಂತಿ ನಮ್ಮ ಶಕ್ತಿಯಾಗಿದೆ.